ಶಾಸ್ತ್ರಿ ಜಲಾಶಯದಿಂದ ತೆಲಂಗಾಣಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಜಲಸಂಪನ್ಮೂಲ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ದಿನಾಂಕ ಹದಿನೇಳರಿಂದ ಇಲ್ಲಿಯವರೆಗೆ ನಿರಂತರವಾಗಿ ತೆಲಂಗಾಣಕ್ಕೆ ನೀರು ಹರಿಸುವ ಮೂಲಕ ಅವಳಿ ಜಿಲ್ಲೆಯ ರೈತರ ಬದುಕನ್ನೇ ಇವತ್ತ ನಾಶ ಮಾಡಿಕೊರಟಿದೆ ಪ್ರಥಮ ಬಾರಿಗೆ ಏನು ತೆಲಂಗಾಣ ಸರ್ಕಾರ ಕರ್ನಾಟಕ ಸರ್ಕಾರಕ್ಕೆ ಪತ್ರ ಬರೆದ ಸಂದರ್ಭದಲ್ಲಿನೇ ಅಖಂಡ ಕರ್ನಾಟಕ ರೈತ ಸಂಘದ ಪ್ರತಿಭಟನೆ ಮಾಡಿ ವಿರೋಧ ವ್ಯಕ್ತಪಡಿಸಿತ್ತು ನಮ್ಮಲ್ಲಿ ಆಲಮಟ್ಟಿಯಲ್ಲಿ ನೀರಿಲ್ಲ ಕುಡಿಲಕ ಇನ್ನೂ ಬೇಸಿಗೆ ಪ್ರಾರಂಭದ ಹಂತದಲ್ಲಿ ಕೂಡ ಬಿಸಿಲು ಪ್ರಕೃತಿ ಹೆಚ್ಚಿದೆ ನಾಳೆ ನಮಗೆ ನೀರಿನ ಒಂದು ತತ್ವಾರ ಉಂಟಾಗ್ತದೆ ಯಾವುದೇ ಕಾರಣಕ್ಕೂ ನೀರು ಕೊಡಬೇಡ್ರಿ ಹಿಂದೆ ನಮ್ಮ ಆಲಮಟ್ಟಿ ಆಣೆಕಟ್ಟು ನೀರಿನ ಮಟ್ಟವನ್ನು ಎತ್ತರಿಸಲಿಕ್ಕೆ ಇವರು ತಕರಾರು ಮಾಡಿ ಕ್ರಿಮಿನಲ್ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ದಾವ ಹಾಕಿ ಅದನ್ನ ತಡೆ ಹಿಡಿದ್ರು ಮತ್ತೆ ಅಂತವರು ಈಗ ಆಲಮಟ್ಟಿ ಆಣೆಕಟ್ಟು ನನ್ನ ಯಾವುದೇ ಕಾರಣಕ್ಕೂ ನನ್ನೀ ನೀರು ಅಂತ ಹೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಚಳುವಳಿ ಮೂಲಕ ಪತ್ರ ಮನವಿ ಕೊಟ್ಟರು ಕೂಡ ಅದನ್ನು ಗಣ್ಯ ತೆಗೆದುಕೊಳ್ಳ್ದೇನೆ ಈಗ ನಿರಂತರವಾಗಿ ನೀರು ಹರಿಸಿದ್ರು ಅವರು ಹಾಲು ತೆಲಂಗಾಣದವರು ಐದು ಟಿ ಎಂ ಸಿ ಕೂಡ ಹೇಳಿದ್ರು ಇವರು ಕ ಏನದ ಒಂದು ಇಪ್ಪತ್ತೇಳು ಟಿ ಬಿಡ್ತೀವಿ ಬಿಡ್ತೇವೆ ಹೇಳಿ ನಮ್ಮ ಅವಳಿ ಜಿಲ್ಲೆಯ ರೈತರು ನಂಬಿಸಿ ಈಗ ಹದಿನೇಳನೇ ತಾರೀಕು ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಹತ್ತು ಕೋಳಿ ಹತ್ತು ಟಿ ಎಂ ಸಿ ಕೂಡ ಹೆಚ್ಚಿನ ನೀರು ಬಿಟ್ಟಿದ್ದಾರೆ ಈಗ ಇಲಾಖೆ ಅಧಿಕಾರಿಗಳಿಗೆ ಕೇಳಿದ್ರು ಅವರು ನಾವಿಲ್ಲ ಒಂದು ಪಾಯಿಂಟ್ ಇಪ್ಪತ್ತೇಳು ಟಿ ಎಂ ಸಿ ನೀರು ಅಷ್ಟೇ ಬಿಟ್ಟಿದ್ದೆವು ನಾವು ಬಂದ್ ಮಾಡಿದ್ದೇವೆ ತಿಳ್ಕೊಂಡು ಇವತ್ತು ಸುಳ್ಳು ಹೇಳಿ ಅವಳಿ ಜಿಲ್ಲೆಯ ರೈತರು ಇವತ್ತು ಮೋಸ ಮಾಡ್ತಾ ಇದ್ದಾರೆ ಕೂಡಲೇ ಇವತ್ತ ನಿಲ್ಲಿಸಬೇಕು ಅದ್ರ ಜೊತೆಗೆ ಏನು ನಮ್ಮ ಅವಳಿ ಜಿಲ್ಲೆಯ ರೈತರು ಹಾಳು ಮಾಡಿದ್ದಾರೆ ಮನೆಯ ದಿವಸ ವಿಜಯಪುರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಸಚಿವರ ಒಂದು ಪ್ರತಿಕೃತಿಯನ್ನು ದಹನ ಮಾಡಿ ಮಾಡಿದ್ದೆವು ದ್ಯೋತಕವಾಗಿ ಇವತ್ತ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಲಮಟ್ಟಿಯ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಹಿಂದಿನಲ್ಲಿ ಇವತ್ತು ನಾವು ಸಂಪ್ರ ಸಂಪ್ರದಾಯದಂತೆ ಅವರ ಉತ್ತರ ಕ್ರಿಯಾದಿಗಳನ್ನು ಮಾಡಿ ಅವ್ರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಅರ್ಪಿಸುವ ಮೂಲಕ ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಇವತ್ತು ನಾವು ಕೋರಿದ್ದೇವೆ ಈಗಲಾದರೂ ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ನಿಮ್ಮ ಮಾನ ಮರ್ಯಾದೆ ಏನು ಉಳಿದಿಲ್ಲ ಇವತ್ತು ತೆಲಂಗಾಣ ಪರವಾಗಿ ನೀವು ಕೆಲಸ ಮಾಡ್ತೀರಪ್ಪ ಅಂತಂದ್ರೆ ನೀವು ಕರ್ನಾಟಕದಲ್ಲಿ ರಾಜಕಾರಣ ಮಾಡೋದು ಅವಶ್ಯಕತೆ ಇಲ್ಲ ಅಷ್ಟೊಂದು ಅವ್ರ ಮೇಲೆ ಕಳಕಳಿ ಇತ್ತಪ್ಪ ಇಲ್ಲಿ ನೀವು ರಾಜಕಾರಣ ಬಿಟ್ಟು ತೆಲಂಗಾಣಕ್ಕೆ ಹೋಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಇಟ್ಕೊಂಡು ನೀವು ಮುಖ್ಯಮಂತ್ರಿ ಆಗ್ರಿ ಏನೋ ಆಗ್ರಿ ಮೊದಲು ಈ ರಾಜ್ಯವನ್ನು ಬಿಟ್ಟು ಹಾಳಾಗ ಹೋರಪ್ಪ ನಿಮಗೆ ಈ ಎಂದೂ ಈ ರಾಜ್ಯದ ಜನ ಕ್ಷಮೆ ಮಾಡೋದ್ರಲ್ಲಿ ನಿಮಗೆ ಅಷ್ಟೊಂದು ಎಲ್ಲ ರೈತರ ವಿಷಯದಲ್ಲಿ ಹಾಳು ಮಾಡಿರಿ ರಾಜ್ಯನೇ ಹಾಳು ಮಾಡಿದ್ರಿ ನೀವು ಇನ್ನೂ ಏನು ಮಾಡ್ಬೇಕಾಗ್ತೀರಿ ಅದಕ್ಕೆ ದಯಮಾಡಿಯನ್ನು ನಮ್ಮ ಕರ್ನಾಟಕದ ರಾಜಕಾರಣ ಮಾಡೋದು ಸಾಕು ಈಗ ನಾವು ರೈತರ ಪಾಲಿಗೆ ನೀವು ಇದ್ದು ಸತ್ತಂಗೆ ಇವತ್ತಿನ ದಿವಸ ನಮ್ಮ ಪಾಲಿಗೆ ನೀವು ಯಾರು ಇಲ್ಲ ಸತ್ತು ಹೋಗಿದಿರಿ ನಿಜವಾಗಿ ನಿಮ್ಮ ರೈತರ ಬಗ್ಗೆ ಕಳಕಳಿದ ಆಡಳಿತ ಮುಂದುವರೆಸರಿ ಇಲ್ಲಪ್ಪ ಅಂತ ನಮ್ಮ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿ ತರಬೇಕು ಆ ನಿಟ್ಟಿನಲ್ಲಿ ರಾಜ್ಯಪಾಲರು ಕೂಡ ಇದಕ್ಕೆ ಮಧ್ಯ ಪ್ರವೇಶಿಸಿ ಕೇಂದ್ರಕ್ಕೆ ಪತ್ರ ಬರೆದು ರಾಷ್ಟ್ರಪತಿ ಆಡಳಿತವನ್ನು ಜಾರಿ ತರುವ ನಿಟ್ಟಿನಲ್ಲಿ ಈ ರಾಜ್ಯದ ರೈತರನ್ನ ಮತ್ತು ಹಳಿ ಜಿಲ್ಲೆಯ ರೈತರನ್ನ ನಾವು ಉಳಿಸಬೇಕಾಗಿತ್ತು ಸರ್ಕಾರ ಕ್ರಮ ಕೈಗೊಳ್ಳಬೇಕು ತಕ್ಷಣದಿಂದಲೇ ನೀರು ಹರಿಸೋದನ್ನು ನಿಲ್ಲಿಸಬೇಕು ಇಲ್ಲದೇ ಇದ್ರೆ ನಾವು ಮತ್ತೆ ಕೆಬಿಜಿಎಲ್ ಕಚೇರಿ ಮುಂದೆ ಬೀಗ ಹಾಕಿ ಧರಣಿ ಸತ್ಯಾಗ್ರಹ ಮಾಡಬೇಕಾದ ಸಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ